ಒಂದು ಸಿನಿಮಾ ಯಶಸ್ವಿಯಾಗಬೇಕಾದ್ರೆ ಅಲ್ಲಿ ಛಾಯಾಗ್ರಾಹಕನ ಪಾತ್ರವು ಬಹಳ ದೊಡ್ಡದು. ಒಂದು ಸಂಸ್ಥೆಯಲ್ಲಿ ಒಬ್ಬ ಛಾಯಾಗ್ರಾಹಕ ಒಮ್ಮೆ ಗುರುತಿಸಿಕೊಂಡ್ರೆ ಮುಗೀತು, ಆ ಸಂಸ್ಥೆಯಲ್ಲೇ ಆತನಿಗೆ ನಿರಂತರವಾಗಿ ಅವಕಾಶಗಳು ಮತ್ತು ಆಯ್ಕೆಗಳು ಒದಗಿ ಬರ್ತವೆ. ಈ ವಿಚಾರವನ್ನು ನಾವು ಯಾಕೆ ಹೇಳ್ತಿದ್ದೀವಿ ಅಂದರೆ, ವಜ್ರೇಶ್ವರಿ ಸಂಸ್ಥೆಯಲ್ಲಿ ಒಮ್ಮೆ ಒಬ್ಬರು ಗುರುತಿಸಿಕೊಂಡ್ರೆ ಇಡೀ ಜೀವಮಾನ ಅವರನ್ನೇ ಹೆಚ್ಚಿನದಾಗಿ ಓಲೈಸಲಾಗುತ್ತೆ ಮತ್ತು ಅವರಿಗೆ ಹೆಚ್ಚಿನ ಒತ್ತನ್ನು ನೀಡಲಾಗುತ್ತೆ. ಇಂತಹ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡವರಲ್ಲಿ parvathammarajkumar ಅವರ ಸಂಸ್ಥೆಯಲ್ಲಿ ಕೆಲಸ ಮಾಡಿದವರಲ್ಲಿ ಬಿ.ಸಿ. ಗೌರಿಶಂಕರ್ ಅವರು ಕೂಡ ಪ್ರಮುಖ ಸ್ಥಾನದಲ್ಲಿ ನಿಲ್ತಾರೆ. ಬಿ.ಸಿ. ಗೌರಿಶಂಕರ್ ಅಂದರೆ parvathammarajkumar, rajkumar, varadappa ಎಲ್ಲರಿಗೂ ಬಹಳಾನೇ ಇಷ್ಟ. ಅದರಲ್ಲೂ ಬಿ.ಸಿ. ಗೌರಿಶಂಕರ್ ಅವರು ಹೆಚ್ಚಿನದಾಗಿ ಛಾಯಾಗ್ರಾಹಕರಾಗಿ ಕೆಲಸ ಮಾಡಿದ ಸಿನಿಮಾಗಳಲ್ಲಿ ಶಿವಣ್ಣನ ಸಿನಿಮಾಗಳೇ ಬಹಳಷ್ಟಿವೆ. ಅಣ್ಣವರ ಸಿನಿಮಾಗಳಲ್ಲಿ ಚಲಿಸುವ ಮೋಡಗಳು, ಒಡ ಹುಟ್ಟಿದವರು ಅಂತಹ ಸಿನಿಮಾಗಳನ್ನು ನೀಡಿದವರು ಬಿ.ಸಿ. ಗೌರಿಶಂಕರ್ ಅವರು. ಆನಂತರದಲ್ಲಿ ಶಿವಣ್ಣನ ಓಂ ಸಿನಿಮಾಗೆ ಕ್ಯಾಮ್ರಾವನ್ನು ಹಿಡಿತಾರೆ. ಅಂದರೆ ಅಷ್ಟರ ಮಟ್ಟಿನ ನಂಬಿಕೆ ಅವರ ಮೇಲೆ ರಾಜ್ ಸಂಸ್ಥೆಗಿರುತ್ತೆ. ಅದಷ್ಟೇ ಅಲ್ಲ, ಅವರದೇ ನಿರ್ಮಾಣದ ಸಿನಿಮಾಗಳಾದಂತಹ ಹೃದಯ ಹೃದಯ, ಜನ್ಮದ ಜೋಡಿ, ಟುವಿ ಟುವಿ ಟುವಿ, ಸ್ವಸ್ತಿಕ್ ಹೀಗೆ ಹಲವಾರು ರೀತಿಯ ಸಿನಿಮಾಗಳಲ್ಲಿ ಬಿ.ಸಿ. ಗೌರಿಶಂಕರ್ ಅವರು ತಮ್ಮ ಕ್ಯಾಮರಾ ಕೈಚಳಕವನ್ನು ತೋರಿಸ್ತಾರೆ. ಚಿಗುರಿದ ಕನಸಿನಂತಹ ಅತ್ಯಂತ ಸೂಕ್ಷ್ಮವಾದಂತಹ ಸಿನಿಮಾಗೂ ಕೂಡ ಕ್ಯಾಮ್ರಾ ಹಿಡಿದವರು ಇದೇ ಬಿ.ಸಿ. ಗೌರಿಶಂಕರ್ ಅವರು. ನಿಮಗೆ ಗೊತ್ತಿರಲಿ, ಶಿವಣ್ಣನೊಂದಿಗೆ ಅತಿ ಹೆಚ್ಚು ಸಿನಿಮಾಗಳನ್ನು ಮಾಡಿದಂತಹ ಗೌರಿಶಂಕರ್ ಅವರು ಕೊನೆಯ ಸಿನಿಮಾವಾಗಿಯೂ ಶಿವಣ್ಣನ ಸಿನಿಮಾವನ್ನೇ ಮಾಡಿದ್ದಾರೆ. ಅದು 2004ರಲ್ಲಿ ತೆರೆಗೆ ಬಂದಂತಹ ಕಾಂಚನಗಂಗಾ ಸಿನಿಮಾದಲ್ಲಿ. ಕಾಂಚನಗಂಗಾ ಸಿನಿಮಾ ಅತ್ಯದ್ಭುತವಾದ ಗೆಲುವನ್ನು ಕಾಣದೇ ಇದ್ರೂ ಕೂಡ ಕ್ಯಾಮರಾ ವರ್ಕ್ನಲ್ಲಿ ಬಹಳಷ್ಟು ಹೆಸರನ್ನು ಮಾಡ್ತು. ಗೌರಿಶಂಕರ್ ಅವರು ತಾವು ನಿರ್ದೇಶಕರಾಗುವುದಕ್ಕೂ ಕೂಡ ಹಲವಾರು ಬಾರಿ ಯೋಚಿಸಿದರು. ಹೀಗಾಗಿಯೇ ಅವರ ಒಂದು ಆ ಕನಸಿಗೆ ಇಂಬನ್ನು ಕೊಟ್ಟವರು ಬಹಳಷ್ಟು ಮಂದಿ. ಅವರ ಕನಸಿನ ಸಿನಿಮಾ ಮೊದಲನೆಯದ್ದು ಏಳು ಸುತ್ತಿನ ಕೋಟೆ. ಡಾಕ್ಟರ್ ಅಂಬರೀಷ್ ಅವರು, ಗೌತಮಿಯವರು, ರಮೇಶ್ ಅರವಿಂದ್ ಅವರು ಮೊದಲ ಬಾರಿಗೆ ಈ ಸಿನಿಮಾದಲ್ಲಿ ನಟಿಸಿದರು. ಸಿನಿಮಾ ಅತ್ಯದ್ಭುತವಾದಂತಹ ವಿಮರ್ಶೆಯನ್ನು ಪಡೆಯಿತು. ಕಾದಂಬರಿ ಆಧಾರಿತವಾದರೂ ಈ ಸಿನಿಮಾದಲ್ಲಿ ಗೌರಿಶಂಕರ್ ಅವರು ಬಳಸಿದಂತಹ ತಾಂತ್ರಿಕತೆ ಮತ್ತು ಕಲಾ ನೈಪುಣ್ಯತೆ ಎಲ್ಲರಿಗೂ ಇಷ್ಟವಾಗಿತ್ತು. ಉತ್ತಮವಾದ ಹೆಸರನ್ನು ಪಡ್ಕೊಂಡ್ರು. ಶಂಕರ್ನಾಗ್ ಅವರೊಂದಿಗೆ ಒಂದು ಸಿನಿಮಾವನ್ನು ಮಾಡಬೇಕು ಅನ್ನೋ ಕನಸನ್ನು ಮತ್ತೆ ಜೀವಂತವಾಗಿಟ್ಟುಕೊಂಡ್ರು. ಆ ನಂತರವಾಗಿ ಶಂಕರ್ನಾಗ್ ಅವರೊಂದಿಗೂ ಸಿನಿಮಾ ಮಾಡುವಂತಹ ಅವಕಾಶ ಒದಗಿ ಬರುತ್ತೆ. ಅದೇ ಆಟ ಬೊಂಬಾಟ. ಆಟ ಬೊಂಬಾಟದಲ್ಲೂ ಕೂಡ ತಕ್ಕ ಮಟ್ಟಿನ ಯಶಸ್ಸನ್ನು ಪಡೆದಂತಹ ಗೌರಿಶಂಕರ್ ಅವರು ಮುಂದೆ ಹಲವಾರು ರೀತಿಯ ಪ್ರಯೋಗ ಪ್ರಯತ್ನಗಳನ್ನು ಮಾಡೋದಕ್ಕೆ ಇದು ಸಾಕಾರ ರೂಪವೂ ಆಯಿತು. ಗೌರಿಶಂಕರ್ ಅವರು TS Nagabharana ಅವರ ಅತ್ಯಂತ ಆಪ್ತ ಛಾಯಾಗ್ರಾಹಕರಾಗಿ ಹೊರಹೊಮ್ಮಿದ್ರು. ಮೈಸೂರು ಮಲ್ಲಿಗೆಯಂತಹ ಸ್ವಾತಂತ್ರ್ಯ ಪೂರ್ವದ ಕಥೆಯನ್ನು ಹೇಳಬೇಕಾದ್ರೂ ಕೂಡ ಯಾವ ರೀತಿಯಲ್ಲಿ ಅದನ್ನು ಚಿತ್ರೀಕರಿಸಬೇಕು ಅನ್ನೋದು ಗೌರಿಶಂಕರ್ ಅವರ ಮನದಾಳಕ್ಕೆ ಇಳಿದಿತ್ತು. ಹೀಗಾಗಿಯೇ ಮೈಸೂರು ಮಲ್ಲಿಗೆಯನ್ನು ಪದೇ ಪದೇ ನೋಡುವಾಗಲೂ ನಮಗೆ ಸ್ವಾತಂತ್ರ್ಯ ಪೂರ್ವದ ನೆನಪು ಹೆಚ್ಚು ಹೆಚ್ಚು ಬರೋದಕ್ಕೆ ಆ ಸಿನಿಮಾ ಕಾರಣವಾಯಿತು. ಮುಂಗಾರಿನ ಮಿಂಚು, ವಿಮೋಚನೆ, ಸೂತ್ರಧಾರ, ಪೊಲೀಸ್ ಪವರ್, ರೂಪಾಯಿ ರಾಜ, ಬೆಳ್ಳಿಯಪ್ಪ ಬಂಗಾರಪ್ಪ, ಮಣ್ಣಿನ ದೋಣಿ, ಸಪ್ತಪದಿ, ಕಲ್ಯಾಣ ಮಂಟಪ, ಹೃದಯ ಹಾಡಿತು, ಕಾಡಿನ ವೀರ, ಆಸೆಗೊಬ್ಬ ಮೀಸೆಗೊಬ್ಬ, ಮನಮೆಚ್ಚಿದ ಹುಡುಗಿ, ವಿಜಯೋತ್ಸವ. ಈ ಸಿನಿಮಾವನ್ನು ನಾವು ನೆನಪಿಸಿಕೊಳ್ಳೇಬೇಕು. ಯಾಕಂದರೆ ಆಗಿನ ಸಂದರ್ಭದಲ್ಲಿ ಅತಿ ಹೆಚ್ಚು ಚರ್ಚಿತವಾದಂತಹ ಸಿನಿಮಾ ಅದು ಒಂದು ಮುತ್ತಿನ ಕತೆ. ಅಣ್ಣವರು ಮತ್ತು ಶಂಕರ್ನಾಗ್ ಅವರ ನಡುವಿನ ಸಿನಿಮಾ. ಈ ಸಿನಿಮಾಗೆ ಆಗಿನ ಸಂದರ್ಭದಲ್ಲೇ ಅಂಡರ್ ವಾಟರ್ ಚಿತ್ರೀಕರಣವಿತ್ತು. ಅದನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದವರು BC Gowrishankar ಅವರು. ಮಾಲ್ಡೀವ್ಸ್ನವರೆಗೂ ಕೂಡ ಹೋಗಿ ಬಂದಿದ್ರು. ಶಿವಣ್ಣನ ಮೊದಲ ಸಿನಿಮಾ ಆನಂದ್ಗೂ ಕೂಡ ಕ್ಯಾಮ್ರಾ ಹಿಡಿದಿದ್ದು ಇದೇ ಗೌರಿಶಂಕರ್ ಅವರು. ಧ್ರುವತಾರೆ, ಜ್ವಾಲಾಮುಖಿ, ಬೆಟ್ಟದ ಹೂವು, ಅಪೂರ್ವ ಸಂಗಮ, ಶೃಂಗಾರ ಮಾಸ, ಸಮಯದ ಗೊಂಬೆ, ಎರಡು ನಕ್ಷತ್ರಗಳು, ಕಾಮನಬಿಲ್ಲು, ಹೀಗೆ ಹೇಳ್ತಾ ಹೋದರೆ ಇವರು ನೀಡಿರುವಂತಹ ಸಿನಿಮಾಗಳು ಯಶಸ್ವಿ ಸಿನಿಮಾಗಳ ಪಟ್ಟಿಗೆ ಬೇರೆ ಬೇರೆ ಸಿನಿಮಾಗಳು ಸೇರ್ಪಡೆಯಾಗ್ತವೆ ಹೊರತು ಗೌರಿಶಂಕರ್ ಅವರ ಕಲಾ ಸೇವೆ ಯಾವತ್ತಿಗೂ ಶಾಶ್ವತವಾಗಿ ಉಳಿದಿದೆ. ಹಾಗೆ ನೋಡಿದ್ರೆ ಗೌರಿಶಂಕರ್ ಅವರಿಗೆ ಸಿನಿಮಾದ ಮೇಲೆ ಪ್ರೀತಿ ಬಂದದ್ದೇ ಆಗಿನ ಸಂದರ್ಭದಲ್ಲಿ ಚಿತ್ರೀಕರಣಗೊಳ್ತಾ ಇದ್ದಂತಹ ಸಿನಿಮಾಗಳು ಮತ್ತು ಸಿನಿಮಾಗಳನ್ನು ಜನ ನೋಡ್ತಾ ಇದ್ದಂತಹ ರೀತಿ. ಆರಂಭದಲ್ಲಿ ಸಿನಿಮಾ ರಂಗ ನಿಜಕ್ಕೂ ಒಳ್ಳೆಯದಲ್ಲ ಅನ್ನೋ ಭಾವವಿದ್ರೂ ಕೂಡ ಆ ನಂತರದಲ್ಲಿ ಆ ಭಾವ ಬದಲಾಗಿ ಸಿನಿಮಾ ರಂಗ ಬಣ್ಣದ ಲೋಕ ಅನ್ನೋ ಭ್ರಮೆಯಲ್ಲಿ ಜನ ತೇಲಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಆ ಸಂದರ್ಭದಲ್ಲೇ ಅವಕಾಶಗಳು ಕೂಡ ಒದಗಿ ಬಂದಿದ್ದು. ಗೌರಿಶಂಕರ್ ಅವರು ತಮಗೆ ಬಂದಂತಹ ಎಲ್ಲ ಅವಕಾಶಗಳನ್ನು ಅತ್ಯದ್ಭುತವಾಗಿ ನಿಭಾಯಿಸಿದ್ರು. ಸ್ನೇಹಿತರೆ, ಗೌರಿಶಂಕರ್ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅಣ್ಣವರ ಸಂಸ್ಥೆ ಮತ್ತು ಗೌರಿಶಂಕರ್ ಅವರ ನಡುವೆ ಇದ್ದಂತಹ ಬಾಂಧವ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅಣ್ಣವರು ಒಮ್ಮೆ ತಮ್ಮೊಂದಿಗೆ ಆಪ್ತವಾಗಿ ಗುರುತಿಸಿಕೊಂಡವರನ್ನ ಕೈ ಹಿಡಿತಾ ಇದ್ದಂತಹ ರೀತಿಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಬಹುದು. ಅಂದ ಹಾಗೆ BC Gowrishankar ಅವರ ಮಗಳು ರಕ್ಷಿತಾ, ಅವರ ಪತ್ನಿ ಮಮತಾ ರಾವ್ ಅವರು ಕೂಡ ನಾಯಕಿಯರಾಗಿ ಕನ್ನಡ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡಿರುವವರು. ಧನ್ಯವಾದಗಳು.